ಅಭ್ಯುದಯ ಸುಮಾರು ಇಪ್ಪತ್ತೊಂದು ವರ್ಷದ ಹಿಂದೆ ಒಂದು ಸಣ್ಣ ಕ್ಲಸ್ಟರ್, ಅಂದರೆ ಒಂದು ಬೆಂಗಳೂರು ಸೌತಲ್ಲಿ ಜಂಬೂ ಸವಾರಿ ದಿಣ್ಣೆ ಅಂತಿದೆ, ಅಲ್ಲಿ ಒಂದು ಬಾಲ ಅಪರಾಧಿ ಮಕ್ಕಳಿಗೆ ಒಂದು ಮುಖ್ಯ ರೂಪ ದಾರಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಶುರು ಆಗಿದ್ದು. ಆ ಸಣ್ಣ ಉದ್ದೇಶದಿಂದ ಶುರು ಆಗಿ ಇವತ್ತಿಗೆ ಇಪ್ಪತ್ತು ವರ್ಷಕ್ಕೆ ಹೆಚ್ಚು ವರ್ಷದಿಂದ ಪ್ರತಿ ಕಡೆನೂ ಅಭ್ಯುದಯ ನಡೀತಿದೆ. ಇವತ್ತಿನ ಅಂಕಿ ಸಂಖ್ಯೆ ಹೇಳಬೇಕು ಅನ್ನೋ ಹಾಗಿದ್ರೆ ಸರಿಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನ ಮಕ್ಕಳು ಪ್ರತಿದಿನ ನಮ್ಮ ಅಭ್ಯುದಯದಲ್ಲಿ ಬಂದು ಉಚಿತವಾಗಿ ಪಾಠ ಕಲಿತಿದ್ದಾರೆ. ಉಚಿತವಾಗಿ ಪಾಠ ಕಲಿತಾರೆ ಅನ್ನೋ ಹಾಗಿದ್ರೆ ಆ ಫ್ರೀ ಲರ್ನಿಂಗ್ ಸೆಂಟರ್ಸ್ ಅಥವಾ ಉಚಿತ ಕಲಿಕಾ ಕೇಂದ್ರ ಅಂತ ಪ್ರತಿದಿನಾನೂ ಒಂದು ಯಾರ್ದೋ ವಾಲಂಟಿಯರ್ ಮನೆ ಆಗಿರಬಹುದು, ಅಥವಾ ಯಾವುದೋ ಶಾಲಾ ಆವರಣ ಆಗಿರ್ಬೋದು, ಅಥವಾ ದೇವಸ್ಥಾನದ ಪ್ರಾಂಗಣ ಆಗಿರ್ಬೋದು, ಇಲ್ಲಿ ಪ್ರತಿದಿನ ವಾಲಂಟಿಯರ್ಸ್ ಪ್ರತಿದಿನ ಮಕ್ಕಳಿಗೆ ಉಚಿತವಾಗಿ ಪಾಠ ಹೇಳ್ಕೊಡ್ತಾರೆ. ಈ ರೀತಿ ಇನ್ನೂರೈವತ್ತಕ್ಕೂ ಹೆಚ್ಚು ಕಲಿಕಾ ಕೇಂದ್ರಗಳು ಭಾರತದಲ್ಲಿ ನಡೀತಿದೆ. ಅದರಲ್ಲಿ ನೂರೈವತ್ತಕ್ಕೂ ಹೆಚ್ಚು ಕಲಿಕಾ ಕೇಂದ್ರ ನಮ್ಮ ಬೆಂಗಳೂರಲ್ಲಿ ನಡೀತಾರೆ. ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತಲು ಇರೋ ಜಿಲ್ಲೆಗಳಲ್ಲಿ ನಡೀತಿದೆ ಅಲ್ಲ. ಇಲ್ಲಿ ಬರೋ ಮಕ್ಕಳಿಗೆ ವರ್ಷಕ್ಕೆ ಒಮ್ಮೆ ಒಂದು ಮೆಗಾ ಕಲ್ಚರಲ್ ಕಾಂಪಿಟೇಷನ್ ನಡೆಯುತ್ತೆ. ಆ ಮೆಗಾ ಕಲ್ಚರಲ್ ಕಾಂಪಿಟೇಷನ್ ಹೆಸರೇ ಆರೋಹಣ ಅಂತ. ಈ ಆರೋಹಣ ಬೆಂಗಳೂರು ಅಲ್ದಿರಾನೇ ನಮ್ಮ ಕಲಿಕಾ ಕೇಂದ್ರಗಳು ಬೇರೆ ಎಲ್ಲಿ ನಡೀತದೆ, ಬೇರೆ ರಾಜ್ಯದಲ್ಲಿ ಆಗಿರಬಹುದು ಅಥವಾ ಬೇರೆ ಜಿಲ್ಲೆಗಳಲ್ಲಿ ಆಗಿರ್ಬೋದು, ಅಲ್ಲಿ ಆರೋಹಣ ನಡೀತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕಲಿಕಾ ಎರಡು ಆರೋಹಣ ಕಾರ್ಯಕ್ರಮ ಮುಗಿದಿದೆ. ಮೊದಲನೇದು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಡೀತು ಆರೋಹಣ. ಅಂದರೆ ಮೈಸೂರು ಸುತ್ತಮುತ್ತಲು ಇರೋ ಕಲಿಕಾ ಕೇಂದ್ರ ಮಕ್ಕಳು ಸರಿಸುಮಾರು ಒಂದು ಸಾವಿರ ಕಲಿಕಾ ಕೇಂದ್ರ ಮಕ್ಕಳುಗಳು ಒಂದು ನಾನ್ನೂರಕ್ಕೂ ಹೆಚ್ಚು ಜನ ವಾಲಂಟಿಯರ್ಸ್ ಸೇರಿ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅದಾದ ನಂತರ ಉತ್ತರ ಕರ್ನಾಟಕದಲ್ಲಿ ಕಲಬುರಗಿಲಿ ಮತ್ತೊಂದು ಆರೋಹಣ ಮತ್ತೊಂದು ಆರೋಹಣ ಕಾರ್ಯಕ್ರಮ ನಡೀತು. ಅದರಲ್ಲಿ ಐನೂರಕ್ಕೂ ಹೆಚ್ಚು ಕಲಿಕಾ ಕೇಂದ್ರ ಮಕ್ಕಳು, ಅಂದರೆ ಕಲಬುರಗಿ ಸುತ್ತಮುತ್ತಲು ಜಿಲ್ಲೆಗಳಲ್ಲಿ ಅಥವಾ ತಾಲೂಕಲ್ಲಿರೋ ಮಕ್ಕಳುಗಳು ಬಂದಿದ್ದರು. ಒಂದು ಮುನ್ನೂರಕ್ಕೂ ಹೆಚ್ಚು ಜನ ವಾಲಂಟಿಯರ್ಸ್ ಬಂದಿದ್ದರು. ಅದೇ ರೀತಿ ಬೆಂಗಳೂರಲ್ಲಿ ಈಗ ಮುಂದಿನ ಭಾನುವಾರ ಬೆಂಗಳೂರು ಮತ್ತು ಸುತ್ತಮುತ್ತಲು ಕಲಿಕಾ ಕೇಂದ್ರ ಯಾವುದು ನೂರೈವತ್ತು ಕಲಿಕಾ ಕೇಂದ್ರ ನಡೀತದೆ, ಅಲ್ಲಿರೋ ಸುಮಾರು ಮೂರು ಸಾವಿರ ಜನ ಮಕ್ಕಳು ಒಂದು ಕಡೆಗೆ ಬಂದು ಒಂದು ಹದಿನೈದು ಈವೆಂಟ್ಗಳಲ್ಲಿ ಭಾಗವಹಿಸ್ತಾರೆ. ಉದಾಹರಣೆಗೆ ಮೆಮೊರಿ ಗೇಮ್ಸಲ್ಲಿ ಒಂದು ಕಾಂಪಿಟೇಷನ್ ನಡೀತಿರುತ್ತೆ, ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಏಕಾತ್ಮತ ಸ್ತೋತ್ರ ಇದೆ, ಭಗವದ್ಗೀತೆ ಇದೆ, ಸೈನ್ಸ್ ಮಾಡಲ್ಸ್ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದಿದೆ, ಅದಾದಮೇಲೆ ಒರಿಗಾಮಿ ಮಾಡ್ತಿದ್ದಾರೆ, ಮತ್ತು ಡ್ರಾಮಾ ಮಾಡ್ತಾರೆ. ಈ ರೀತಿ ಒಂದು ಹದಿನೈದು ಬೇರೆ ಬೇರೆ ಕಾಂಪಿಟೇಷನ್ಸ್ ಇದೆ. ಆ ಕಾಂಪಿಟೇಷನ್ಸಲ್ಲಿ ಬಂದು ಪ್ರತಿ ಮಕ್ಕಳು ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ Rastrothana vidya kendra, Banashankari sixth stage ಅಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಕಾರ್ಯಕ್ರಮ ನಡೆಯುತ್ತೆ. ಬೆಳಗ್ಗೆ ಮಕ್ಕಳು ಅವ್ರ ಮನೆಯಿಂದ ತಯಾರಿಯಾಗಿ ಊಟ ತಿಂಡಿಗೆ ಮುಂಚೆ ನಮ್ಮ ಈವೆಂಟಿಗೆ ಬರ್ತಾರೆ. ರಿಜಿಸ್ಟ್ರೇಷನ್ ನಡೆಯುತ್ತೆ, ನಮ್ಮ ಮತ್ತೆ ಇನಾಗ್ರೇಷನ್ ನಡೆಯುತ್ತೆ. ಇನಾಗ್ರೇಷನ್ ಆದಮೇಲೆ ಒಂದು ನಾಲ್ಕು ಗಂಟೆ ಕಾಲದಲ್ಲಿ ಮಕ್ಕಳು ಎಲ್ಲರೂ ಎಲ್ಲ ಭಾಗವಹಿಸ್ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಾದಮೇಲೆ ಊಟ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಈವೆಂಟ್ ಎಲ್ಲ ಮುಗ್ದಿರುತ್ತೆ. ಮನೆಗೆ ಹೋಗೋದಕ್ಕೂ ಮುಂಚೆ ಈ ಎಲ್ಲ ಮಕ್ಕಳಿದ್ದು ಏನೇನು ಕಾಂಪಿಟೇಷನ್ ಭಾಗವಹಿಸಿದ್ರು ಎಲ್ಲದರದ್ದು ಪ್ರೈಸ್ ಕೊಟ್ಟು ಪ್ರತಿಯೊಬ್ಬರು ಮಗುನೂ ಮನೆಗೆ ಹೋಗಬೇಕಾದ್ರೆ ನಿರಾಸೆ ಆಗಬಾರ್ದು ಅನ್ನೋದಕ್ಕೆ ಪ್ರತಿಯೊಂದು ಮಗುಗೂ ಒಂದು ರಿಟರ್ನ್ ಗಿಫ್ಟ್ಸ್ ಕೊಡೋ ವ್ಯವಸ್ಥೆ ಮಾಡಿದ್ವಿ. ಸೊ ಇದನ್ನು ಮಾಡಿ ಪ್ರತಿ ಮಗು ಆ ಅವರವರ ಮನೆಗೆ ವಾಪಸ್ ಹೋಗ್ತಾರೆ. ಇದು ಒಂದು ಸಣ್ಣ ಆರೋಹಣದ್ದು ಒಂದು ಜೆಸ್ಟ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಸಾಕಷ್ಟು ಜನ ವಾಲಂಟಿಯರ್ಸ್ ಅವಶ್ಯಕತೆ ಇದೆ, ಸಾಕಷ್ಟು ಜನ ಸಹಾಯ ಮಾಡೋ ಅವಶ್ಯಕತೆ ಇದೆ. ನಿಮ್ಮಲ್ಲಿ ಸಮಯ ಇತ್ತು ಅನ್ನೋ ಹಾಗಿದ್ರೆ ದಯವಿಟ್ಟು ಅಭ್ಯುದಯಗೆ ಬಂದು ಭೇಟಿ ಮಾಡಿದ್ರೆ ಅವತ್ತಿನ ದಿನ ವಾಲಂಟಿಯರ್ ಮಾಡೋ ಅವಕಾಶ ನಿಮಗೂ ಸಿಗುತ್ತೆ. ನಮ್ಮ ಕಲಿಕಾ ಕೇಂದ್ರ ಅಲ್ದಿರಾನೇ ಅಭ್ಯುದಯ ಜೊತೆ ಸಾಕಷ್ಟು ಸ್ಕೂಲ್ಸ್ ಅಸೋಸಿಯೇಟ್ ಆಗಿದೆಯಲ್ಲ, ಆ ಸ್ಕೂಲಿರೋ ಮಕ್ಕಳು ಕೂಡ ಇದಕ್ಕೆ ಭಾಗವಹಿಸ್ತಾರೆ. ಆ ಮಕ್ಕಳಿಗೆ ಅಲ್ಲಿರೋ ಶಾಲೆಯಲ್ಲಿ ಒಬ್ಬರು ಟೀಚರ್ ಇದ್ದಾರೆ, ಅವರು ನಮ್ಮ ವಾಲಂಟಿಯರ್ ಥರ ಇದ್ದಾರೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರು ಅಲ್ಲಿ ವ್ಯಾಪಲ್ಲಿ ರಿಜಿಸ್ಟರ್ ಮಾಡಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಅಭ್ಯುದಯದಿಂದ ಕಲಿಕಾ ಕೇಂದ್ರ ಮಕ್ಕಳು ಮತ್ತು ಅಭ್ಯುದಯದ ಜೊತೆ ಜೋಡಿಸ್ಕೊಂಡಿರುವಂಥ ಶಾಲೆಗಳ ಮಕ್ಕಳುಗಳು ಈ ಆರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಕಲಬುರಗಿಯಲ್ಲಿ ಅಭ್ಯುದಯ ಪ್ರಾರಂಭ ಆಗಿ ನಾಲ್ಕು ವರ್ಷ ಆಗಿರಬೇಕು ಮೋಸ್ಟ್ಲಿ. ಕಳೆದ ವರ್ಷ ಮೊಟ್ಟ ಮೊದಲನೇ ಆರೋಹಣ. ಆ ಆರೋಹಣದಲ್ಲಿ ಆರು ಕೇಂದ್ರಗಳಿಂದ ಮಕ್ಕಳು ಟೆಂಗ್ಳಿ ಗ್ರಾಮದಲ್ಲಿ ಬಂದಿದ್ದರು. ಟೆಂಗ್ಳಿ ಅತ್ಯಂತ ಒಂದು ಪೂರ್ತಿ ಸಣ್ಣ ಹಳ್ಳಿ, ಅಲ್ಲಿ ಒಳ್ಳೆಯ ಕಾರ್ಯಕ್ರಮ ಆಯಿತು. ಸೊ ಈ ಕಾರ್ಯಕ್ರಮ ಮಾಡೋದ್ರಿಂದ ವಿಶೇಷವಾಗಿ ನಮಗೆ ಅನೇಕ ಸೇವಾ ಬಸ್ತಿಗಳಲ್ಲಿ, ಸ್ಲಮ್ ಅಂತ ನಾವು ಕರಿತೀವಿ, ಸೇವಾ ಬಸ್ತಿಗಳಲ್ಲಿ ಆ ಮಕ್ಕಳು ಎಲ್ಲರೂ ಒಟ್ಟಿಗೆ ಬಂದಾಗ ಒಂದು ದಿವಸದ ಕಾರ್ಯಕ್ರಮ, ಅವರು ಆಟ ಪಾಠ ಹಾಡು, ಸಂಸ್ಕೃತ ಶ್ಲೋಕಗಳು, ಭಗವದ್ಗೀತಾ ಶ್ಲೋಕಗಳು ಇದೆಲ್ಲ ಕೇಳಿದ ನಂತರ ಅಲ್ಲಿದ್ದಂಥ ಶಿಕ್ಷಕರು ಮತ್ತು ತಂದೆ ತಾಯಿಗಳು ತುಂಬ ಖುಷಿಯಾಗ್ಬಿಟ್ರು. ಸೊ ಅದೇ ರೀತಿ ಹೋದ ವರ್ಷವೇ ನಾವು ನಿಶ್ಚಯ ಮಾಡಿದ್ವಿ, ಮುಂದಿನ ಆರೋಹಣ ಕಲಬುರಗಿಯಲ್ಲಿ ಆಗಬೇಕು ಅಂಥೇಳಿ ನಿಶ್ಚಯ ಮಾಡಿದರು. ಆ ರೀತಿ ನೆಕ್ಸ್ಟ್ ಎರಡನೇ ಆರೋಹಣ ಕಳೆದ ತಿಂಗಳು ಕಲಬುರಗಿಯಲ್ಲಿ ಆಯಿತು. ತುಂಬ ಉತ್ಕೃಷ್ಟವಾಗಿ ಆಯಿತು. ಐದುನೂರಕ್ಕೂ ಮಿಕ್ಕಿ ಮಕ್ಕಳು ಬಂದಿದ್ದರು ಮತ್ತು ಇಡೀ ದಿವಸ ಕಾರ್ಯಕ್ರಮ ಆಯಿತು. ಇದರ ಒಂದು ವಿಶೇಷ ಅಂತ ಹೇಳಿದರೆ ಅನೇಕ ರೀತಿಯ ಹೊಸ ವಾಲಂಟಿಯರ್ಸ್ ನಾವು ಇದರಲ್ಲೇ ಸೇರ್ಪಡೆ ಆಗ್ಬೋದು. ಒಂದು, ಅಲ್ಲಿರ್ತಕ್ಕಂಥ ನಿರಂತರವಾಗಿ ಕೆಲಸ ಮಾಡತಕ್ಕಂಥ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮಕ್ಕಳು, ಇವರೆಲ್ಲ ಬೆನಿಫಿಷಿಯರೀಸ್ ಅಂತ ಕರಿತೀವಿ. ಆದರೆ ಹೊಸದಾಗಿ ವಾಲಂಟಿಯರ್ಸ್ ಜೋಡಿಸ್ಲಿಕ್ಕೆ ಒಳ್ಳೆಯ ಪ್ರಾಜೆಕ್ಟ್ ಇದು. ಈಗ ಅನೇಕರು ಇರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರೆ, ಬೇರೆ ಬೇರೆ ಮೆಡಿಕಲ್ ಕೆಲಸ ಮಾಡೋರು, ಬೇರೆ ಬೇರೆಯವರು, ಭಾನುವಾರ ಶನಿವಾರ ಏನೋ ಫ್ರೀ ಇರ್ತಾರೆ. ಅಂಥವ್ರಿಗೆ ಒಂದು ಸರ್ತಿ ಜೋಡಿಸ್ಬಿಟ್ರೆ, ಒಂದು ಸರ್ತಿ ಈ ಕಾರ್ಯಕ್ರಮ ನೋಡಿದರೆ ಅವ್ರು ಪೂರ್ತಿ ಇದರಲ್ಲಿ ತಿಳ್ಕೊಂಡ್ಬಿಡ್ತಾರೆ. ಈ ರೀತಿ ಅಭ್ಯುದಯ ಒಂದು ಉತ್ಕೃಷ್ಟವಾದಂಥ ಕೆಲಸ ಇಡೀ ಪ್ರಾಂತದಲ್ಲಿ ಮತ್ತು ಇಡೀ ದೇಶದಲ್ಲಿ ಮಾಡ್ತಾ ಇದೆ.